Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಹೋದರಿ ವಿರುದ್ಧ karunya ram ದೂರು ಕೊಟ್ಟಂತಹ ಪ್ರಕರಣ ಸಂಬಂಧ karunya ram ಬಗ್ಗೆ ಕಾಮೆಂಟ್ ಮಾಡಿದಂತಹ ಪ್ರತಿಭಾರನ್ನ ಕೂಡ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಸಿಸಿಬಿ ಸೈಬರ್ ಪೊಲೀಸರಿಂದ ಪ್ರತಿಭಾರನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಘಟನೆ ಸಂಬಂಧ ಇನ್ನೂ ಕೂಡ ಎಫ್ಐಆರ್ ದಾಖಲಾಗಿಲ್ಲ. ಎನ್ಸಿಆರ್ ಅನ್ನ ದಾಖಲಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಈ ಒಂದು ವಿಚಾರಣೆಗೆ ಮುಂದಾಗಿರುವಂತದ್ದು ಸಿಸಿಬಿ ಪೊಲೀಸರು. ಇವತ್ತು ಬೆಳಿಗ್ಗೆ ವಿಚಾರಣೆಗೆ ಒಂದು ಕಡೆ ಪ್ರತಿಭಾ ಹಾಜರಾಗಿದ್ದಾರೆ. ವಿಚಾರಣೆಗೆ ಪ್ರತಿಭಾ ಜೊತೆಗೆ ಕಪಿಲ್ ಎಂಬ ವ್ಯಕ್ತಿಯೂ ಹಾಜರಾಗಿದ್ದಾರೆ. ಇನ್ನು ಕಪಿಲ್ ಯಾರು ಅಂತ ನೋಡೋದಾದ್ರೆ, ಕಪಿಲ್ ಸಹ karunya ram ಸಹೋದರಿ ಸಮೃದ್ಧಿಗೆ ಹಣವನ್ನ ನೀಡಿದ್ರು ಎನ್ನುವುದು ಗೊತ್ತಾಗ್ತದೆ. ವಾಟ್ಸ್ಆಪ್ ಮೂಲಕ ಕಾರುಣ್ಯ ರಾಮ್ಗೆ ಮೆಸೇಜ್ ವನ್ನ ಹಾಕಿದಂತಹ ಆರೋಪ ಕೇಳಿ ಬರ್ತಾ ಇತ್ತು. ಅದರಲ್ಲೂ ಕೂಡ ನಾವು ಗಮನಿಸಬಹುದು, ಸಂಕ್ರಾಂತಿ ಹಬ್ಬದ ದಿನವೇ ಒಂದು ವಿಡಿಯೋವನ್ನ ಮಾಡಿ ಹರಿಬಿಟ್ಟಿದ್ರು karunya ram. ಈ ರೀತಿ 25 ಲಕ್ಷ online betting ಆಪ್ ನಲ್ಲಿ ಕಳ್ಕೊಂಡು ನಾವು ತುಂಬಾ ಕಷ್ಟದಲ್ಲಿದ್ದೀವಿ, ಇಂಥದ್ದೊಂದು ದಿನ ಬರುತ್ತೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ, online betting ತುಂಬಾ ಜನ ಮೋಸ ಹೋಗಿದ್ದಾರೆ, ಅಂಥದ್ದೇ ಪ್ರಕರಣ ಈಗ ನಮ್ಮನೇಲೂ ನಡೆದ್ಬಿಟ್ಟಿದೆ ಅಂತ ಹೇಳಿ ಬಹಳಷ್ಟು ನೊಂದ್ಕೊಂಡು ವಿಡಿಯೋ ಮಾಡಿದ್ರು karunya ram. ಬಹಳಷ್ಟು ಸಂಕಷ್ಟದಲ್ಲಿದ್ದೀವಿ ಅಂತೆಲ್ಲ ಹೇಳಿ ಸದ್ಯಕ್ಕೆ ಸಹೋದರಿ ವಿರುದ್ಧವೇ karunya ram ಕೊಟ್ಟಂತಹ ದೂರಿನ ಪ್ರಕರಣ, karunya ram ಬಗ್ಗೆ ಕಾಮೆಂಟ್ ಅನ್ನ ಮಾಡಿದಂತಹ ಪ್ರತಿಭಾರನ್ನ ಕೂಡ ವಿಚಾರಣೆ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್ ಪಟೇಲ್. ಎಸ್ ಸಂತೋಷ್, ನಾವು ಗಮನಿಸೋದಾದ್ರೆ ಸಂಕ್ರಾಂತಿ ಹಬ್ಬದ ದಿನ ವಿಡಿಯೋ ಮಾಡಿ ಏನೆಲ್ಲ ಆಯ್ತು ಅನ್ನೋದಕ್ಕೆ ಕ್ಲಾರಿಟಿ ಕೊಡೋದಕ್ಕೆ karunya ram ಮುಂದಾಗಿದ್ರು. ಸದ್ಯಕ್ಕೆ ಇವತ್ತು ವಿಚಾರಣೆ ನಡೀತಾ ಇದೆ, ಏನಿದೆ ಡೀಟೇಲ್ಸ್?
ಮತ್ತೆ ಏನು karunya ram ಏನು ದೂರನ್ನ ಕೊಟ್ಟಿದ್ರು, ಅವರ ಸಹೋದರಿ ಒಂದಿಷ್ಟು ಬೆಟ್ಟಿಂಗ್ ದಂಧೆಗೆ ಬಿದ್ದು ಸಾಕಷ್ಟು ಹಣವನ್ನ ಕಳ್ಕೊಂಡಿದ್ದು, ಸಾಲ ಮಾಡಿದ್ದು. ಸೊ ಆಕೆ ಸಾಲ ಮಾಡಿದಕ್ಕೆ ನನ್ನ ಹೆಸರನ್ನ ಹೇಳಿ ನನಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ರು. ಹಾಗೆ ಪ್ರತಿದೂರುಗಳು ಕೂಡ ದಾಖಲಾಗಿತ್ತು. ಸೊ ಈ ಸಂಬಂಧ ಸೈಬರ್ ಪೊಲೀಸರು ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ರು. ಈ ಹಿನ್ನೆಲೆ ಏನು ಪ್ರತಿಭಾ ಏನಿದ್ರು ಆಕೆಯನ್ನು ಕರೆಸಿ ಈಗಾಗಲೇ ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು. ಸೈಬರ್ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ನಡೆಸಿ ಅಂದ್ರೆ ಸ್ಟೇಟ್ಮೆಂಟ್ಗಳು. ಸೊ ನೀವು ಯಾವಾಗ ಹಣವನ್ನು ಕೊಟ್ಟಿದ್ರಿ, ಯಾಕೆ ಹಣವನ್ನು ಕೊಟ್ಟಿದ್ರಿ, ಯಾವ ರೀತಿಯಾಗಿ ಹಣವನ್ನು ಇಸ್ಕೊಂಡಿದ್ರು, ಸೊ ಇದರಲ್ಲಿ ಹಣವನ್ನು ಕೊಡುವ ಮತ್ತು ತೆಗೆದುಕೊಳ್ಳುವ ಇದರಲ್ಲಿ ಏನಾದ್ರೂ karunya ram ಅವರ ಪಾತ್ರ ಇತ್ತಾ, karunya ram ಅವರಿಗೆ ತಿಳಿಸಿ ನೀವು ಅವ್ರಿಗೆ ಹಣವನ್ನು ಕೊಟ್ಟಿದ್ರಾ, ಈಗ ಅವರ ಎಲ್ಲವನ್ನೂ ಗೊತ್ತಿದ್ದು ಗೊತ್ತಿಲ್ಲ ಅಂತ ಏನಾದ್ರೂ ಹೇಳ್ತಿದ್ದಾರೆ ಅಂತೇಳಿ ಪ್ರಕಟಣೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇರುವಂತದ್ದು, ವಿಚಾರಣೆ ನಡೆಸ್ತಾ ಇರುವಂತದ್ದು. ಅದಷ್ಟೇ ಅಲ್ಲದೆ ಈಗಾಗಲೇ ಕಪಿಲ್ ಏನೋ ಆತನು ಕೂಡ ಆ ಸಮೃದ್ಧಿ ಏನಿದೆ karunya ram ಅವರ ತಂಗಿ ಆಕೆಗೆ ದುಡ್ಡು ಕೊಟ್ಟಿರೋದಕ್ಕೆ ಸಂಬಂಧಪಟ್ಟಾಗೆ ಅವರು ಕೂಡ ಹಿಂದೆ ಕೆಂಗೇರಿಗೆ ದೂರನ್ನ ಕೊಟ್ಟಿದ್ರು ಆಗಸ್ಟ್ 2025ರಲ್ಲಿ. ಸೊ ಎಲ್ಲಾ ಪ್ರಕರಣಗಳ ಮಾಹಿತಿಗಳನ್ನು ಕೂಡ ಸೈಬರ್ ಪೊಲೀಸರು ಕಲೆ ಹಾಕ್ತಾ ಇರುವಂತದ್ದು. ಎಲ್ಲಾ ಮಾಹಿತಿಗಳನ್ನು ಕಲೆ ಹಾಕಿದ ಬಳಿಕ ಅಷ್ಟೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾರು ಹಣವನ್ನು ಕೊಟ್ಟಿದ್ರು, ಯಾರು ಇಸ್ಕೊಂಡಿದ್ರು, ಮತ್ತೆ karunya ram ಅವ್ರಿಗೂ ಇದಕ್ಕೂ ಸಂಬಂಧ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಪೊಲೀಸರ ತನಿಖೆಯಿಂದ ಹೊರಬರ್ಬೇಕಾಗಿರುವಂತದ್ದು. ಅಮೃತ.
ಧನ್ಯವಾದ ಸಂತೋಷ್ ಪಟೇಲ್ ತಮ್ಮೆಲ್ಲ ಮಾಹಿತಿಗಾಗಿ.